ನೋಡಿ, ಗಾಡಿಗಳನ್ನ ಈ ಥರ ರೋಡಲ್ಲಿ ನಿಲ್ಸ್ಕೊಂಡು ಈ ಥರ ಇದು ಮಾಡ್ತಾಯಿದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ ನೋಡಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಪೊಲೀಸವರು. ಇವ್ರು RTO ಅಂತೆ, ಹೆಸರು ಇಲ್ಲ ಏನಿಲ್ಲ, ಅವರು ಹೆಸರಿಗೆ ಹಾಕೊಂಡಿಲ್ಲ. KRS ಅವ್ರು ನಾನು ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಮೈನ್ ರೋಡಲ್ಲಿ ಈ ಥರ ಹಾಕಿದ್ದಾರೆ ಗಾಡಿಗಳನ್ನ. ಒಂದೊಂದು ವೆಹಿಕಲ್ಗೆ 500 500 ರೂಪಾಯಿ ತಗೊಂತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಮ್ಮ ಟೀಮ್ಗೆ ಇಂಟಿಮೇಷನ್ ಮಾಡ್ತೀವಿ. ಅದು ಸೆಂಟ್ರ್ ರೋಡ್ಗೆ ಹೋಗ್ಬಿಟ್ಟು ಗಾಡಿಗಳು ಅಡ್ಡ ಹಾಕ್ತಾರೆ. ಅಲ್ಲಿ ನೋಡಿ, ಅಲ್ಲಿ ನಿಂತಿದ್ದಾರೆ, ಸೆಂಟ್ರ್ ರೋಡ್ಗೆ ಹೋಗಿದ್ದಾರೆ. ಅಲ್ಲಿ ರೋಡಲ್ಲಿ ನಿಲ್ಲೋದು, ಗಾಡಿಗಳೇನೋ ಹತ್ತಿದ್ರೆ ಅವ್ರ ಪರಿಸ್ಥಿತಿ ಏನಾಗಬೇಕು? ಗಾಡಿಗಳೇನೋ ರೋಡಲ್ಲ ಗಾಡಿಗಳೇನೋ ಅವ್ರ ಮೇಲೆ ಹರಿದ್ಬಿಟ್ರೆ ಏನಾಗ್ತಾರೆ ಅವರು? ಅವ್ರ ಜೀವ ಏನಾಗಬೇಕು ತಿಳ್ಕೊಳ್ಳೋ ಬೇಡವಾ? ಸೆಂಟ್ರ್ ರೋಡಲ್ಲಿ ನಿಲ್ಲೋದು. ಬರ್ತೀನಿ ಅಂತ ಹೇಳಿದ್ದಾರೆ, ಬರಬೇಕು. ಯಾರು ಯಾರು ನೀವ್ಯಾರು?
ಬರ್ರಿ, ಅಲ್ಲೇ ಮಾತಾಡಿ. ನಾನು ಹೇಳ್ತೀನಿ ಬನ್ನಿ.
ನೀವ್ಯಾರು?
ನಿಮ್ಗೆ ಏನು ಬೇಕಾ ಡೀಟೇಲ್ ಕೊಡ್ತೀನಿ ಬನ್ನಿ, ಕೊಡ್ತೀವಿ.
ನೀವ್ಯಾರು ಹೇಳಿ? ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಲ್ರಿ, ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ, ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ.
ಬರ್ರಿ.
ಹೋಗಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ನಾನು ಯಾರನ್ನೇ ಮಾತಾಡ್ತಿಲ್ವಲ್ಲ?
ಏನು ಹೇಳ್ತಾ ಇಲ್ಲ.
ಯಾಕೆ ಸರ್? ಯಾಕೆ ಹೇಳಿ ಸರ್? ಏನು ಸರ್?
ಯಾರು ಅಂತ ಕೇಳ್ತಾ ಇದೀವಿ.
ನಾನು ನಿಮ್ಮನ್ನ ಯಾರನ್ನೇ ಏನು ಮಾತಾಡಿಲ್ಲ ಸರ್.
ನೀವ್ ಯಾರು?
ನಿಮ್ಮನ್ನ ಯಾರಾದ್ರೂ ಮಾತಾಡ್ತಿದ್ದೀನಾ?
ನೀವ್ ಯಾರಪ್ಪ?
ನಾನು ಯಾರಾದ್ರೇನು ಸರ್ ಪಬ್ಲಿಕ್, ನಾನು ನಿಮ್ಮನ್ನೇ ಮಾತಾಡಿದ್ದೀನಾ? ಏನೋ ಮಾತಾಡ್ತಿದ್ದೀನಾ? ಅಷ್ಟು ಮಾತ್ರ ಕೇಳಿ. ಯಾರನ್ನೇ ಮಾತಾಡ್ತಿಲ್ಲ ತಾನೆ ನಾನು? ತಗೊಳ್ಳಿ ತಗೊಳ್ಳಿ. ನಾನು ನಿಮ್ಮನ್ನ ಯಾರನ್ನೇನು ಮಾತಾಡ್ತಿಲ್ವಲ್ಲ? ಹಾಂ, ಯಾರನ್ನೇ ಮಾತಾಡ್ತಿಲ್ವಲ್ಲ? ಟಿಪ್ಪರ್ಗಳನ್ನ ಈ ಥರ ರೋಡಲ್ಲಿ ನಿಲ್ಸ್ಕೊಂಡು ಮೈನ್ ರೋಡಲ್ಲಿ ದಂಧೆ ನಡೆಸ್ತಾ ಇದ್ದಾರೆ. 500 500 ರೂಪಾಯಿ ತಗೊಂತಿದಾರಂತೆ. ಯಾರೋ ಡ್ರೈವರ್ ಒಬ್ರು ಹೇಳಿದ್ರು, ಅದು ನೋಡೋಣ ಅಂತ ಹೇಳ್ತಾ ಇದ್ದೀನಿ. KRS ಟೀಮ್ಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ, ಬರಲಿ ನೋಡೋಣ. ಡಿಪಾರ್ಟ್ಮೆಂಟ್ ಅಂತ ಡಿಪಾರ್ಟ್ಮೆಂಟು, ಅದೇನು ಡಿಪಾರ್ಟ್ಮೆಂಟು ಅದೇನೋ ಅವ್ರಿಗೆ ಅರ್ಥ ಆಗಬೇಕು, ಅದು ಯಾವ ಥರ ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಡ್ರೈವರ್ಸ್ಗೆಲ್ಲ ತೊಂದರೆ ಕೊಡೋದು, ನಿದ್ದೆ ಇಲ್ದಿರ ಇದು ಮಾಡ್ತಾರೆ, ಬಟ್ ಆದರೂ ಇದು ಮಾಡ್ತಾರೆ. ಅಲ್ಲ ರೀ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಏನೋ ತೊಂದರೆ ಇಲ್ಲ ತಾನೇ ನಿಮಗೆ? ಅಮೌಂಟ್ ಎಲ್ಲರೂ thanks ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಜಸ್ಟ್ ಒಂದೇ ಒಂದು ಫೋನ್ ಇಟ್ಕೊಂಡು ನಿಂತ್ಕೊಂಡಿದ್ದಕ್ಕೆ. ಪಬ್ಲಿಕ್ ಅವೇರ್ನೆಸ್ ಆಗಬೇಕು, ಕ್ವಶನ್ ಮಾಡೋಕೆ ಕಲಿಬೇಕು. ಕ್ವಶನ್ ಮಾಡೋಕೆ ಕಲಿಲ್ಲ ಅಂದರೆ ಜಸ್ಟ್ ನಾ ಇಲ್ಲಿ ಬಂದು ನಿಂತಿದ್ದಕ್ಕೆ ನೋಡಿ, ಕೆಲವ್ರಿಗೆ ಯಾರೋ ಪಾಪ ಯಾರೋ ನಮಗೂ ಗೊತ್ತಿಲ್ಲ, ಎಲ್ಲೆಲ್ಲಿಂದನೋ ಬರ್ತಾರೆ, ಎಲ್ಲೆಲ್ಲಿಂದನೋ ಹೋಗ್ತಾರೆ. ಯಾರೋ ಒಬ್ರಿಗೆ ಹೆಲ್ಪ್ ಮಾಡೋಣ. ಎರಡೇ ನಿಮಿಷ ಅಷ್ಟೇ ಇಲ್ಲಿ ಕೆಲಸ. ಬಟ್ ಆದರೆ ಇವರೇನು ದೊಡ್ಡದಾಗಿ ಇದು ಮಾಡೋ ಥರ ಬೇರೆ ಬರ್ತಾರೆ ಅಧಿಕಾರಿಗಳು. ಇವಾಗ ನೋಡಿ, ಒಂದು ವೆಹಿಕಲ್ ಇಲ್ಲ, ಎಲ್ಲ ಕಳಿಸ್ಬಿಟ್ರು. ಒಂದೇ ಒಂದು ವೆಹಿಕಲ್ ಇಲ್ಲ.